ಮದ್ದೆವಳ್ಳಿ.
ಮದ್ದೆವಳ್ಳಿ.
ಹ್ಞೂ.
ಎಷ್ಟು ಎಕರೆ ಗಿಡ ಹಾಕಿದ್ದೀರಕ್ಕ?
4.5 ಎಕರೆ.
ಎಷ್ಟು ಬರ್ತಾೈತೆ ಇಳುವರಿ?
ಇಳುವರಿ ಅಂದ್ರೆ ಈಗಿಂತ ಮಳೆ ಬೆಳೆಗೆ ಏನು ಹುಟ್ಟೈತಿ? ಏನು ಹುಟ್ಟಿಲ್ಲ, ಎಲ್ಲ ಬೆಂಕಿ ರೋಗ ಎಲ್ಲ.
ಹಾಂ, ಈಗ ಒಂದು ಗಿಡದಲ್ಲಿ ಇಷ್ಟೇ ಇಷ್ಟು ಕಾಯಿ ಇರೋದು.
ಹ್ಞೂ, ಇಷ್ಟೇ.
ಇದು ತಿನ್ನಕ್ಕೆ ಬರುತ್ತಾ ಅಥವಾ ಮೇವಿಗೆ ಬರುತ್ತಾ?
ಎಲ್ಲ ಎಲ್ಲಿ ದನಿಗೆ ಮೇವು ಸಮೇತ ಆಗಲ್ಲ, ಎಲ್ಲ ಬೆಂಕಿ ರೋಗ ಬಂದು ಕೊಳೆ ರೋಗ ಎಲ್ಲ ಇದಾಗಿ ಕಾಯಿ ಎಲ್ಲ ನೆಲದ ಹತ್ರ ಸರ್ಕೊಂಡವೆ.
ಹಾಂ. ಹ್ಞೂ.
ಏನು ರೈತ್ರಿಗೆ ಏನು ಉಪಯೋಗ ಇಲ್ಲ.
ಈಗ ನೀವು ಹಾಕಿದ್ದು ದುಡ್ಡು ಹುಟ್ಟಲ್ಲ.
ಎಲ್ಲಿ ಹುಟ್ಟತೈತೆ
ನೀವು ಈಗ ಲೆಕ್ಕ ಹೇಳೋದು ನೋಡಿದ್ರೆ ಹಿಂದೆ ಗಿಡ ಕಿತ್ತರೆ ಏನೋ ಒಂದು ಹಸು ಕರುಗನ ಎಮ್ಮೆಗನ ಕುರುಗನ
ಆಗುತ್ತೆ ಅನ್ನೋಕ್ಕೋಸ್ಕರ ನಾವು ಕೀಳ್ತಾ ಇರೋದು.
ಈಗ ಇದು ಬೆಂಕಿ ರೋಗದಿಂದ ಅದು ಬರಲ್ಲ ಅಂತಿರಲ್ಲ.
ಎಲ್ಲಿ ಬರುತ್ತೆ ಕಡಲೆಕಾಯಿ ನೋಡಿ ಸರ್ ಹಿಂಗೆ.
ದನಿಗೆ ರೋಗ ಬರುತ್ತೆ, ಇದನ್ನು ತಿಂದರೆ ದನಿಗೆ ರೋಗ.
ಹ್ಞೂ.
ಇದು ದನಿಗೆ ಈ ಬಳ್ಳಿ ತಿಂದರೆ ದನಿಗೆ ರೋಗ, ಎಲ್ಲ ಬೆಂಕಿ ಸಿಡಿಬಿದ್ದು ಇದು ಕೊಳೆ ರೋಗ ಎಲ್ಲನ.
ಹಾಂ ಹಾಂ. ಹ್ಞೂ. ಒಟ್ನಾಗ ಈಗ ಏನೋ ನೀವು ಆಸೆ ಇಟ್ಕೊಂಡು ಭೂಮಿಗೆ ಹಾಕಿದ್ದೀರ.
ಹ್ಞೂ, ನಾವು ಭೂಮಿಗೆ ಹಾಕೋದು ಹಾಕಿದ್ವಿ, ಏನೋ ಫಲ ಕೊಡ್ತೈತೆ ಅಂತ.
ಹಾಂ.
ಈ ಥರ ಹಿಂಗೆ ಲಾಸ್ ಮಾಡೈತೆ ಅಂತ
ಮಳೆ ಕೊರತೆಯಿಂದ
ಹ್ಞೂ.
ಮಳೆ ಕೊರತೆ ಹಿಂಗಾಗಿ ಇದಾಗಿದೆ.
ಹ್ಞೂ. ಈಗ ರೈತ್ರಿಗೆ ನೀವು ಕೊನೆಗೆ ಏನು ಹೇಳ್ಬೋದು? ಈ ಥರ ಆಗೋದ್ರಿಂದ ನೀವು ರೈತ್ರಿಗೆ ಏನು ಹೇಳ್ಬೋದು ನೀವೊಬ್ಬರು?
ನಾವು ಇನ್ನೇನು ಹೇಳೋಣ ಸರ್, ನಾವಿನ್ನೇನು, ನಾವೊಬ್ಬರು ರೈತರು, ರೈತರುಗಳಿಗೆಲ್ಲ ಇದು ಕಷ್ಟ ಏನಂಬುದು ಅರ್ಥ ಆದೇ ಆಗಿರ್ತೈತಿ.
ನಾವೊಬ್ರು ಇನ್ನೇನು ಹೇಳೋಕ್ಕಾಗುತ್ತೆ?
ಹ್ಞೂ.
ಈ ಥರ ಹಿಂಗೆ ಆಗಿರೋದಕ್ಕೂ ಅದಕ್ಕೂ
ಹ್ಞೂ. ಒಟ್ಟಿನಲ್ಲಿ ಮಳೆ ಬಂದು
ಇದನ್ನೆಲ್ಲ
ಮಳೆ ಒಂದು ಈ ರೋಗ, ಇದಕ್ಕೆ ರೋಗಕ್ಕೆ ಯಾರು ಕೃಷಿ ಇಲಾಖೆಯಿಂದ ಏನಾನ ಔಷಧಿನಾದರೂ
ಹ್ಞೂ
ನಿಮ್ಮಂಥವ್ರ ಕಡೆಯಿಂದ, ನಿಮ್ಮ TV channel ಮುಖಾಂತರ.
ನಿಮ್ಮಂಥವ್ರ ಕಡೆಯಿಂದ TV ಇದಕ್ಕೆ ಬಿಟ್ಟು
ಯಾರೂ ಬಂದಿಲ್ಲ ಇದುವರೆಗಾಗಿ.
ಇಲ್ಲ ಇಲ್ಲ,
ಯಾರೂ ಬಂದಿಲ್ಲ. ಏನು ಇದಕ್ಕೆ ಔಷಧಿನೂ
ಈಗ ನೀವು ರೋಡ್ ಸೈಡೆಲ್ಲ ಇದ್ದೀರಲ್ಲ, ಯಾರನ್ನು ನೋಡ್ಕೊಂಡು ಹೋದಾರು ಬರ್ಬೇಕು ತಾನೆ?
ಅಯ್ಯೋ, ಇವಾಗ ನಿಮ್ಮ ಥರ ಬಂದು ನೋಡ್ಕೊಂಡು ಏನಮ್ಮ ಹಿಂಗೆ ಆಯ್ತು ಅಂತ ಕೇಳಿರಿ ಪರಿಸ್ಥಿತಿನ.
ಯಾರು ಬಂದಿಲ್ಲ.
ಯಾರು ಕೃಷಿ ಇಲಾಖೆ ಯಾರೂ ಬಂದಿಲ್ಲ.
ಯಾರು ಕೃಷಿ ಇಲಾಖೆಯವ್ರು ಯಾರೂ ಕೇಳಿಲ್ಲ ಸರ್.
ಅದು ಯಾವ ಅಧಿಕಾರಿನೂ.
ಒಟ್ಟಿನಲ್ಲಿ ಎಲ್ಲಿಂದ ಎಲ್ಲಿಗೆ ಹೋದರೂ ರೈತಂಗೆ ಇದು.
ಇದೆ ಲಾಸೆ.